Hi friends, welcome back to my channel. Friends, ಹುಲಿ ವೇಷ ತೋರಿಸಿ ಮತ್ತೆ ಎಲ್ಲಿಗೆ ಹೋಗ್ತಾ ಇದ್ದೇನೆ ಅಂತ ಹೇಳಿ ನೋಡ್ತಾ ಇದ್ದೀರಾ? ನಾವಿವತ್ತು ಫುಲ್ ಇಲ್ಲಿ ನಮ್ಮ ಊರಲ್ಲಿ ಅಷ್ಟಮಿ ಹಬ್ಬ, ಹಾಗಾಗಿ ಎಲ್ಲೆಲ್ಲ ವೇಷ ಇದೆ ಅಂತ ಹೇಳಿ ನೋಡ್ತಾ ಹೋಗ್ತಾ ಇದ್ದೇವೆ ಮಕ್ಕಳನ್ನು ಕರ್ಕೊಂಡು. ಹಾಗೆ ಒಂದು ರೌಂಡ್ ಹೋಗ್ತಾ ಇದ್ವಿ. ಅಲ್ಲಲ್ಲಿ ವೇಷ ಎಲ್ಲ ನೋಡಿದಲ್ಲಿ ಎಲ್ಲ ನಿಂತು ಒಂದು ಸ್ವಲ್ಪ ನೋಡ್ತಾ ಹೋಗ್ತಾ ಇದ್ವಿ. ಹಾಗೆ ಈ ವೇಷ ನೋಡಿ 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 ಸ್ವಲ್ಪ ಹೊತ್ತಾಗ್ತಾ ಬಂದ ಹಾಗೆ ಇಲ್ಲಿ ಊಟದ ಟೈಮ್ ಆದದ್ದೇ ಗೊತ್ತಾಗಲಿಲ್ಲ. ಹಾಗೆ ಇಲ್ಲಿ ನಾನು ಮಣಿಪಾಲ ಜಂಕ್ಷನಲ್ಲಿ, ಅಂದರೆ ಸಿಂಡಿಕೇಟ್ ಸರ್ಕಲಲ್ಲಿರುವಂಥ ಅಲ್ಲೇ ಪಕ್ಕದಲ್ಲಿರುವಂತಹ ಶಲಸ್ ಹೋಟೆಲಿಗೆ ನಾವಿವತ್ತು ಬಂದಿದ್ದೇವೆ. ಬನ್ನಿ, ಇವತ್ತಿನ ಇಲ್ಲಿ ಫುಡ್ ಹೇಗಿರ್ತಂತೇಳಿ ಒಂದು ಟೇಸ್ಟ್ ಮಾಡಿ ನೋಡುವ. ನಾವಿಲ್ಲಿ ಫಸ್ಟ್ ಟೈಮ್ ಬರೋದಷ್ಟೇ. ನನ್ನ ಮತ್ತು ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ ಒಳಗೆ. ಹೊರಗಡೆ ವ್ಯೂಸ್ ಅಂತೂ ತುಂಬ ಸೂಪರಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಪ್ಲೇಸ್ ಅಂತೂ ತುಂಬ ಸೂಪರಾಗಿತ್ತು. ಹಾಗೆ ಇಲ್ಲಿ ಬ್ರೌನಿ ಮತ್ತು ಏನು ಚೀಸ್ ಕೇಕ್ ಎಲ್ಲ ಇಟ್ಟಿದ್ದರು.
ಮತ್ತು ಇಲ್ಲಿ ನಾವು ಕುತ್ಕೊಂಡಲ್ಲಿ ಈ ವ್ಯೂಸ್ ಇತ್ತು ನೋಡಿ, ಫಿಶ್ ಮೇಲೆ ನೀರು ಬರ್ತಾಯಿತ್ತು. ಇದಂತೂ ತುಂಬ ಸೂಪರಾಗಿತ್ತು ವ್ಯೂಸು, ನನಗೆ ತುಂಬ ಇಷ್ಟ ಆಯಿತು. ಫುಡ್ ಹೇಗಿದೆ ಅಂತ ಗೊತ್ತಿಲ್ಲ, ಟ್ರೈ ಮಾಡಬೇಕಷ್ಟೇ. ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತಲ್ಲಿ ಮಕ್ಕಳೆಲ್ಲ ಚಿಕನ್ ಏನು ಟಿಕ್ಕ ಆರ್ಡರ್ ಮಾಡಿದರು. ಚಿಕನ್ ಟಿಕ್ಕ ಮತ್ತು ಚಿಕನ್ ಮಂದಿ, ಅರಬಿಯನ್ ಮಂದಿ ಅಂತೆ ಚಿಕನ್. ಗೊತ್ತಿಲ್ಲ, ಹೋಗಿ ಹೋಗ್ತಾ ಉಂಟು ಫುಲ್ಲು. ಟೇಸ್ಟ್ ನೋಡಿ ಆಮೇಲೆ ಹೇಳ್ತೇನೆ. ಸರ್ವ್ ಮಾಡ್ತಾ ಇದ್ದಾರೆ ಅವರೇ.
ಪ್ರೆಸೆಂಟೇಷನ್ ಅಂತೂ ಜಬರ್ದಸ್ತಿಯಾಗಿ ಮಾಡಿದರು.
ನನಗೆ ಮಾತಾಡಬೇಕಾದ್ರೆ ಮಧ್ಯದಲ್ಲಿ ನಮ್ಮ ಬೇರೆ ಭಾಷೆ ಕೂಡ ಮಿಡ್ಲಲ್ಲಿ ಒಂದು ಸ್ವಲ್ಪ ಬರ್ತಾ ಇದೆ. ಹಾಗಾಗಿ ನೋಡಿದ್ರಾ, ಇದು ನನ್ನ ಪ್ಲೇಟ್, <laughs> ನಾನೆಲ್ಲ ಹಾಕೊಂಡಿಟ್ಟಿದ್ದೇನೆ. ಅದರ ಮಧ್ಯೆ ಸಹ ಸ್ವಲ್ಪ ವೀಡಿಯೋ ಮಾಡ್ತಾ ಇದ್ದೆ. ಆಲ್ಮೋಸ್ಟು ಅವರದ್ದೆಲ್ಲ ಸ್ಟಾರ್ಟ್ ಆಗಿದೆ, ಎಲ್ಲ ಊಟ ಮಾಡ್ತಾ ಇದ್ದಾರೆ. ಓಕೆ, ಮಂದಿ ಒಳ್ಳೆದಿತ್ತು, ಮಂದಿ ಒಳ್ಳೆದಿತ್ತು, ಟಿಕ್ಕ ಒಳ್ಳೆದಿತ್ತು. ಹಾಗೆ ನನ್ನ ಸಣ್ಣ ಪಿಳ್ಳೆಗೆ ಐಸ್ ಕ್ರೀಮ್ ಬೇಕನ್ಸಿತ್ತು, ಹಾಗೆ ಐಸ್ ಕ್ರೀಮ್ ಎಲ್ಲ ತಿಂದು ಅಲ್ಲಿಂದ ಹೊರಟ್ವಿ. ಊಟ ಆದ ನಂತರ ಅಂತೂ ಬಂದ್ವಿ ನಾವು ಉಡುಪಿಗೆ. ಶ್ರೀಕೃಷ್ಣ ಮಠದ ಹತ್ತಿರ ಹೋಗುವ, ಸ್ವಲ್ಪ ವೇಷ ಎಲ್ಲ ನೋಡುವ, ಮಕ್ಕಳಿಗೆ ತೋರಿಸುವ ಅಂತೇಳಿ ಬಂದ್ವಿ. ಎಲ್ಲಿ ಬಂದರೂ ಕೂಡ ಗೇಟ್ ಗೇಟ್ ಗೇಟ್, ಎಲ್ಲ ಕಡೆ ಗೇಟ್ ಹಾಕಿ ನೋಡಿದ್ರ ಯಾವ ಕಡೆಯಲ್ಲೆಲ್ಲ ಹೋಗ್ಲಿಕ್ಕಾಗ್ತದೆ ಶ್ರೀಕೃಷ್ಣ ಮಠಕ್ಕೆ, ಅಲ್ಲಿ ಎಲ್ಲ ಕಡೆ ಗೇಟ್ ಹಾಕಿ ಬಂದ್ ಮಾಡಿದರು. ಅಲೌಡೇ ಇರಲಿಲ್ಲ ವೆಹಿಕಲ್, ಗಾಡಿ ಎಲ್ಲ ತುಂಬ ದೂರ ಇಟ್ಟು ತುಂಬ ನಡ್ಕೊಂಡು ಹೋಗಲಿಕ್ಕೆ ಇತ್ತು. ಎಲ್ಲ ಕಡೆ ಗೇಟ್ ಹಾಕಿ ಬಂದ್ ಮಾಡಿಟ್ಟಿದ್ರು. ನಾವು ಎಲ್ಲೆಲ್ಲ ರೋಡ್ ಇತ್ತು ನೋಡಿ ಅಲ್ಲಿ ಹೋಗೋದು, ಅಲ್ಲೆಲ್ಲ ಹುಡ್ಕೊಂಡು ಹೋದು, ಇಲ್ಲಿಂದ ಆಗ್ತದ ಇಲ್ಲಿಂದ ಆಗ್ತದ ನೋಡುವ ಹೇಳಿ ಇಲ್ಲ, ಆದರೆ ಎಲ್ಲ ಕಡೆ ಬ್ಲಾಕ್ ಮಾಡಿ ಬಂದ್ ಮಾಡಿ ಬಿಟ್ಟಿದ್ರು. ಇಲ್ಲಿ ಯಾವ ರೋಡಲ್ಲಿ ಕೂಡ ಹೋದರೂ ಸಹ ನಮ್ಮ ಅಲ್ಲಿ ಮಠಕ್ಕೆ ಹೋಗ್ಲಿಕ್ಕೆ ಆಗ್ತದೆ. ಈ ದಾರಿ ಕೂಡ ಹಾಗೆ, ಇಲ್ಲಿ ಕೂಡ ಬಂದ್ ಮಾಡಿದ್ದಾರೆ. ಹಾಗೆ ನೋಡಿ ನೋಡಿ ಲಾಸ್ಟಿಗೆ ಅಲ್ಲಿ ಪಾರ್ಕಿಂಗ್ ಎಲ್ಲ ಕಷ್ಟ, ಮಕ್ಕಳಿಗೆಲ್ಲ ಕಷ್ಟ ಆಗ್ತದೆ ಹೇಳಿ ಅಲ್ಲಿಂದ ಸೀದಾ ಸೀವಾಕಿಗೆ ಬಂದ್ವಿ. ನೋಡುವ, ಫೈನಲ್ ಸೀವಾಕಿಗೆ ಬಂದ್ವಿ. ಲುಕ್ ಅಂತೂ ಗಾರ್ಜಸ್ ಆಗಿತ್ತು, ಯಾಕಂದರೆ ಸೂರ್ಯ ಮುಳುಗಿದ ಹೊತ್ತು, ಆ ಕಡೆ ಬಿಸಿಲು ಇಲ್ಲ, ಈ ಕಡೆ ಕತ್ತಲು ಸ್ಟಾರ್ಟ್ ಆಗೋದಷ್ಟೇ. ಮಿಡ್ಲಲ್ಲಿ ಅದೊಂಥರ ಸೀನ್ ನೋಡಬೇಕಾದ್ರೆ ಉಂಟಲ್ಲ, ತುಂಬ ಖುಷಿ ಆಗ್ತಾಯಿತ್ತು. ಬಿಸಿಲಿಗೆ ಹೋಗು, ಹಗಲಿಗೆ ಹೋಗಿ ಎಂಜಾಯ್ ಮಾಡೋ ಬದಲು ಈ ಟೈಮ್ಗೆ ಹೋದ್ರಂತೂ ಆ ವ್ಯೂಸ್ ನೋಡಿದಷ್ಟು ಸಾಕಾಗಲ್ಲ ಆಯಿತಾ. ತುಂಬ ಖುಷಿ ಅನಿಸ್ತಾಯಿತ್ತು, ಅಷ್ಟು ಸೂಪರಾಗಿತ್ತು ಆ ಪ್ಲೇಸ್. ನಿಮಗೆ ನೋಡ್ತಾ ಇರುವಾಗನೇ ಖುಷಿ ಆಗ್ತಾ ಇರ್ಬೋದು, ಈಗಲೇ ಹೋಗಿ ಬಿಡುವ ಅಂತ ಅನಿಸ್ತಾಯಿತ್ತು. ಅಲ್ಲಿಂದ ಬರಲಿಕ್ಕಂತೂ ಮನಸ್ಸೇ ಇರಲಿಲ್ಲ. ಆ ತಂಪು ಗಾಳಿ, ಆ ನೀರಿನ ಅಲೆಯ ಶಬ್ದ, ಅದೆಲ್ಲ ಮಿಕ್ಸ್ ಆಗಿ ಉಂಟಲ್ಲ, ವಾವ್, ಹೇಳೋದೇ ಬೇಡ. ಅಲ್ಲೇ ಬಿಟ್ಟಿದ್ರೆ ಉಂಟಲ್ಲ, ಅಲ್ಲೇ ಒಂದು ಸ್ವಲ್ಪ ದಿನ ಕೂತ್ಕೊಂಡು ಬರ್ಬೋದಿತ್ತು. ಅಷ್ಟು ಖುಷಿ ಆಗ್ತಾಯಿತ್ತು ಅಲ್ಲಿ ನೋಡಲಿಕ್ಕೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು ನನಗಂತೂ ಉಂಟಲ್ಲ, ಹುಚ್ಚರಾಗಿ ಆಗ್ತಾಯಿತ್ತು, ಅಷ್ಟು ಖುಷಿ ಆಗ್ತಾಯಿತ್ತು. ಇನ್ನೊಂದು ಸಲ ಹೋಗಬೇಕು, ಆರಾಮ್ಸೆ ಅಲ್ಲಿ ಹೋಗಿ ಟೈಮ್ ಪಾಸ್ ಮಾಡಿ ಬರಬೇಕು.
ಫೈನಲಿ ನನಗೆ ಫೈನಲ್ ಸಿಕ್ಕಿದಂದರೆ ಏನು ಗೊತ್ತಾ? ಅಮೀರ್ ಬೆಳಪವರ ಗಾಳದಲ್ಲಿ ತಪ್ಪಿ ಹೋಗಿದ್ದ ಮೀನಿತ್ತು ನೋಡಿ, ಅದು ಫೈನಲ್ ನಾನು ಹುಡುಕಿಯೇ ಬಿಟ್ಟೆ ನೋಡಿ. ಇಲ್ಲಿದೆ ನಮ್ಮ ಅಮೀರ್ ಬೆಳಪವರ ಮೀನು, ಇಲ್ಲಿದೆ. ಅಮೀರ್ ಬೆಳಪ ಈ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗ್ಬೋದು, ನೀವು ಬಿಟ್ಟಂತಹ ಮೀನುಂಟಲ್ಲ, ಫೈನಲಿ ನಾನು ಹುಡುಕಿದೆ ನೋಡಿ. ಗ್ರೇಟ್ ಅಲ್ಲ ನಾನು? ಸೊ ಬನ್ನಿ, ಇನ್ನೂ ವ್ಯೂಸ್ ಇದೆ ನೋಡಲಿಕ್ಕೆ, ಇಷ್ಟಕ್ಕೆ ಮುಗಿಲಿಲ್ಲ. ಬನ್ನಿ ಬನ್ನಿ, ನೋಡ್ತಾ ನೋಡ್ತಾ ಹೋಗುವ. ನೋಡಿದ್ರಾ? ವಾವ್, ಸೂಪರ್ ಇದೆ ಅಲ್ಲ? ನನಗಂತೂ ತುಂಬ ಖುಷಿ ಆಯ್ತಾಯ್ತಾ. ಮಕ್ಕಳಿಗೆಲ್ಲಂತೂ ಹೇಳೋದೇ ಬೇಡ, ತುಂಬ ಎಂಜಾಯ್ ಮಾಡಿದರು. ಆ ವ್ಯೂಸ್ ನೋಡಬೇಕಾದ್ರೆ ಉಂಟಲ್ಲ, ಯಾರಿಗಾದರೂ ಕವನ ಅಂತೂ ಬಂದೇ ಬಿಡ್ಬೋದು, ಅಷ್ಟು ಸೂಪರಾಗಿತ್ತು ಆಯಿತಾ ವ್ಯೂಸು. ಅದನ್ನು ನೋಡ್ತಾ ಇದ್ದ ಹಾಗೆ ಅಲ್ಲಿ ಮೈ ಮರೆತು ಹೋಗುವಂತಹ ಏನು ಅಷ್ಟು ಸುಂದರವಾದ ಒಂದು ಜಾಗ ಅಂತಲೇ ಹೇಳ್ಬೋದು ಅದು. ನೋಡಿ, ನೀವೇ ಆನಂದ ಪಡಿ ನೋಡಿ, ಅಷ್ಟು ಸೂಪರಾಗಿದೆ. ಸೂಪರ್ ಅಂದರೆ ಸೂಪರಾಗಿದೆ ಆಯಿತಾ. ಅದರ ಮಧ್ಯೆ ಒಂದು ಸ್ವಲ್ಪ ಶಿಪ್ಗಳೆಲ್ಲ ಕೂಡ ಬರ್ತಾ ಇತ್ತು. ನನ್ನ ಮಕ್ಕಳೆಲ್ಲ ಅದು ನೋಡೋದ್ರಲ್ಲಿ ಬ್ಯುಸಿಯಾಗಿದ್ದರು. ನನಗಂತೂ ನೀರಿನ ಅಲೆ ನೋಡೋದ್ರಲ್ಲಿ ಖುಷಿ ಆಗ್ತಾಯಿತ್ತು, ತುಂಬ ಖುಷಿ ಆಗ್ತಾಯಿತ್ತು. ಸೊ ಫ್ರೆಂಡ್ಸ್, ನೀವು ಕೂಡ ಒಮ್ಮೆ ಬನ್ನಿ, ನಮ್ಮ ಊರಲ್ಲಿರುವ ಸ್ಪೆಷಲ್ ಪ್ಲೇಸ್ ಇದು ಮಲ್ಪೆ ಬೀಚ್ ಸೀವಾಕಿಗೆ ಒಂದ್ಸಲ ನೀವು ಕೂಡ ಭೇಟಿ ನೀಡಿ, ಭೇಟಿ ಕೊಡಿ. ಬಂದರೆ ಇಲ್ಲಿಂದ ಹೋಗ್ಲಿಕ್ಕಂತೂ ಮನಸ್ಸೇ ಆಗಲ್ಲ. ಅದು ಈ ಹೊತ್ತಿಗಂತೂ ಬಂದರೆ ಹೇಳೋದೇ ಬೇಡ, ಒಂದು 6 ಗಂಟೆ ಹೊತ್ತಿಗೆ ಬಂದರೆ ಹೇಳೋದೇ ಬೇಡ. ಅಲ್ಲಿಂದ ಸೀದಾ ಬಂದ್ವಿ. ಇಲ್ಲಿ ಮತ್ತೆ ಹುಲಿ ವೇಷ ಸಿಕ್ಕಿತ್ತು ನೋಡಿ ನಮಗೆ. ಹೋಗುವಾಗ ಇತ್ತಲ್ಲ, ಅಲ್ಲೇ ಮತ್ತೆ ಹುಲಿ ವೇಷ ಆಗ್ತಾಯಿತ್ತು ನೋಡಿ. ನೋಡಿ, ಎಂಜಾಯ್ ಮಾಡಿ. ಇವತ್ತಿನ ನಮ್ಮ ಈ vlog ಹೇಗಾಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ಸಲ್ಲಿ ಹೇಳಿ ತಿಳಿಸ್ಲಿಕ್ಕೆ ಮರಿಬೇಡಿ ಆಯಿತಾ. So thank you.